ಹೇಗಿದೆ ಸರ್ ಫಿಲಮ್? ಚೆನ್ನಾಗಿದೆ ಫಿಲಮ್. ಆಕ್ಟಿಂಗ್ ಇಷ್ಟ ಆಯ್ತು ಸರ್, ಚೆನ್ನಾಗಿದೆ ಫಿಲಮ್.
ಎರಡು ಪಾತ್ರಗಳು ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ. ಎಲ್ಲರೂ ನೋಡಿದ್ರೆ ಈ ತರ ಚಿತ್ರಗಳು ಬರಬೇಕು, ತುಂಬಾ ಚೆನ್ನಾಗಿದೆ.
ಹೇಗೆ ಅನಿಸ್ತು ಸಿನಿಮಾ?
ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ ಗಣೇಶ್ ಸರ್ ಅವರು. ಎಲ್ಲರೂ ನೋಡುವಂಥದ್ದು, ಫ್ಯಾಮಿಲಿಯವರು ಹೋಗಿ ಎಲ್ಲ ಸಿನಿಮಾ ಹಾಲ್ ಎಲ್ಲಿದೆ ಸ್ವಲ್ಪ ಚೆನ್ನಾಗಿ ನೋಡಿ, ತುಂಬಾ ಚೆನ್ನಾಗಿ ಬಂದಿದೆ movie.
Sir, ತುಂಬಾ ಚೆನ್ನಾಗಿದೆ. ನಾವೊಂದು ಸರ್, ಒಂದು ಪೌರಾಣಿಕ ಸಿನಿಮಾ ನೋಡ್ದಂಗೆ ಆಗುತ್ತೆ. ನಾವು ಏನು ಒಂದು 20 ವರ್ಷ ಹಿಂದೆ ಏನ್ ನೋಡ್ತಾ ಇದ್ದೋ ಪೌರಾಣಿಕ ಸಿನಿಮಾ ಅಂತ ಏನ್ ಬರ್ತಾ ಇತ್ತು, ಅಣ್ಣವ್ರದ್ದು ಇರ್ಬೋದು, ದೊಡ್ಡ ದೊಡ್ಡ ಕಲಾವಿದರು ಬರ್ತಾ ಇತ್ತು, ಅದೇ ತರ ಇದೆ ಸರ್. ತುಂಬಾ ಚೆನ್ನಾಗಿದೆ ಸರ್. ಎಲ್ಲೂ ನಿಮ್ಗೆ ಏನೂ ಬೇಜಾರು ಅನ್ಸೋದಿಲ್ಲ. ಈ ತರ ಪಿಕ್ಚರ್ಗಳು ಇನ್ನೂ ಬೆಂಬಲಿಸ್ಬೇಕು, ಈ ತರ ಪಿಕ್ಚರ್ಗಳು ಇನ್ನೂ ಬರ್ಬೇಕು ಸರ್. ತುಂಬಾ ಚೆನ್ನಾಗಿದೆ, ನೋಡ್ಬೋದು ಸರ್, ಚೆನ್ನಾಗಿದೆ. ಪೌರಾಣಿಕ ಹಿನ್ನೆಲೆ ಸೂಪರ್ ಆಗಿದೆ ಸರ್. ಆಕ್ಟಿಂಗ್ ವೈಸ್ ಗಣೇಶ್ ಅವರು ತುಂಬಾ ಚೆನ್ನಾಗಿದೆ, ಎಲ್ಲರೂ ಚೆನ್ನಾಗಿದೆ.
ಇದೆ. ನಮ್ಮ ಗಣೇಶ್ ಅವರು ಸೂಪರ್ ಹಿಟ್ ಮಾಡಿದ್ದಾರೆ ಸಿನಿಮಾ. ಇವತ್ತು ಕೂಡ ಅವರು ನೆನೆಸ್ಕೊಂತೀವಿ ಯಾವಾಗಲೂ ಕೂಡ. ಸೂಪರ್ ಹಿಟ್ ಸಿನಿಮಾ, ಚೆನ್ನಾಗಿದೆ.
ಫಿಲಂ ಚೆನ್ನಾಗಿದೆ. ಯಾವಾಗ ನೆಗೆಟಿವ್ ಪಾತ್ರದಲ್ಲಿ ನೋಡ್ತಿದ್ದೀವಿ ಗಣೇಶ್ ರಾವ್ನ, ಎರಡು ಪಾತ್ರದಲ್ಲಿ ಸೂಪರ್ ಆಗಿ ಮಾಡಿದ್ದಾರೆ, ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ಮೇಡಮ್ ನಿಮ್ಗೆ?
ಪೌರಾಣಿಕ ಕಥೆ ತುಂಬಾನೇ ಇಷ್ಟ ಆಯ್ತು. ಅಂದ್ರೆ ಹೀಗೆ ಎಲ್ಲ ಲಾಂಗು ಮಚ್ಚೋನ ಕಾಲದಲ್ಲಿ ಪೌರಾಣಿಕ ಕಥೆ ತುಂಬಾ ಇಷ್ಟ ಆಯ್ತು, ತುಂಬಾ ಚೆನ್ನಾಗಿದೆ.
ಮಾತಾಡಿ, ಹೇಳಿ.
ತಾರಕೇಶ್ವರ ನಿಜವಾಗ್ಲೂ ಇಂಥ ಒಂದು ಸಿನಿಮಾ ಬಂದಿರೋದು ಕನ್ನಡದ ಒಂದು ಹೆಮ್ಮೆ ವಿಷಯ. ಯಾಕಂದ್ರೆ ಬರೀ ಏನಂದ್ರೆ ಸಾಮಾನ್ಯ ಸಿನಿಮಾಗಳು ಬರ್ತಾ ಇದೆ, ಫ್ಯಾಮಿಲಿ ಇದು ಒಂದು ಬೇರೆ ಒಳ್ಳೆ ಸಂದೇಶ. ಈ ಥರ ಸಿನಿಮಾಗಳು ಯುವ ಗೊತ್ತಿಲ್ಲದ ವಿಷಯನ ತೋರಿಸಿದ್ದಾರೆ. ಇದು ಬೇಕು, ಈಗ ಪ್ರೆಸೆಂಟ್ ಬೇಕು. ಯಾಕಂದ್ರೆ ನಾವು ಪಾಠ ಪುಸ್ತಕದಲ್ಲಿ ನೋಡ್ತಾ ಇರ್ತೀವಿ. ಸೊ ಈಗ ಒಂದು ದೃಶ್ಯಾವಳಿ ನೋಡಿದ್ವಿ. ಒಳ್ಳೇದಾಗ್ಲಿ, ಎಲ್ಲರೂ ಬಂದು ಈ ಸಿನಿಮಾ ನೋಡಲೇಬೇಕು. ಮತ್ತೆ ಈ ಪೌರಾಣಿಕ ಚಿತ್ರಗಳು ಹೆಚ್ಚಿನ ರೀತಿಯಲ್ಲಿ ಬರಬೇಕು. ವಿಷಯಗಳು ತುಂಬಾ ಇದೆ, ಚೆನ್ನಾಗಿ ಮಾಡಿದ್ದಾರೆ. ಪುರುಷೋತ್ತಮ್ ಸರ್ ಬಹಳ ಚೆನ್ನಾಗಿ ಡೈರೆಕ್ಟ್ ಮಾಡಿದ್ದಾರೆ. ಗಣೇಶ್ ರಾವ್ ಸರ್ ಬಹಳ ಅದ್ಭುತವಾಗಿ ಆಕ್ಟ್ ಮಾಡಿದ್ದಾರೆ. ಅವ್ರಿಗೆ ಒಳ್ಳೇದಾಗ್ಲಿ. ಈ ಸಿನಿಮಾ ಗೆಲ್ಬೇಕು ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ. ಒಳ್ಳೇದಾಗ್ಲಿ ಸರ್.
ಹೇಳಿ.
ನಮಸ್ತೆ. ಗಣೇಶ್ ರಾವ್ ಸಾರು ತುಂಬಾ ಅದ್ಭುತವಾದ ಅಭಿನಯ ನೀಡಿದ್ದಾರೆ. ಪೌರಾಣಿಕ ಸಿನಿಮಾಗಳು ಬರೋದು ತುಂಬಾ ಕಡಿಮೆ. ಅಂತದ್ರಲ್ಲಿ ಪೌರಾಣಿಕ ಸಿನಿಮಾಕ್ಕೆ ಸಾಹಸಕ್ಕೆ ಕೈ ಹಾಕಿದಾರೆ ಅಂದ್ರೆ ಅವರಿಗೆ ತುಂಬಾ, ಅವ್ರು ತುಂಬಾ ಗ್ರೇಟು. ಅದ್ಭುತವಾಗಿ ಅಭಿನಯ ನೀಡಿದ್ದಾರೆ.
ಸಿನಿಮಾ ಹೆಂಗಿತ್ತು, ಏನ್
ವೀಕ್ಷಕ ಅಭಿಮಾನಿಗಳಿಗೆ ನಮಸ್ಕಾರ. ತಾರಕೇಶ್ವರ ಸಿನಿಮಾ ನೋಡಿ ಹೊರಗೆ ಬರ್ತಾ ಇದ್ದೀನಿ. ಒಳ್ಳೆ ಜನ ಸೇರಿದ್ದಾರೆ. ಕುರುಕ್ಷೇತ್ರ ಆದ್ಮೇಲೆ ಬರ್ತಾ ಇರ್ತಕ್ಕಂಥ ಪೌರಾಣಿಕ ಚಿತ್ರ. ಗಣೇಶ್ ರಾವ್ ಅವರು ಬಹಳ ಕಷ್ಟಪಟ್ಟು ಈಶ್ವರ ಮತ್ತು ತಾರಕೇಶ್ವರ ಎರಡೂ ಪಾತ್ರಗಳನ್ನ ಬಹಳ ಚೆನ್ನಾಗಿ ಮಾಡಿದ್ದಾರೆ.
ಪೌರಾಣಿಕ ಸಾಮಾಜಿಕ ಸಿನಿಮಾಗಳಿಗೆ ಗೆಲ್ಲದೆ ಇರೋ ಈ ಸಂದರ್ಭದಲ್ಲಿ ಪೌರಾಣಿಕ ಸಿನಿಮಾ ಮಾಡಿ ಗೆಲ್ಲಬೇಕು ಅನ್ನೋ ಆಸೆಯಿಂದ ಅವರು ನಿರ್ಮಾಣ ಮಾಡಿದ್ದಾರೆ. ದಯಮಾಡಿ ನಾನು ಎಲ್ಲ ಪ್ರೇಕ್ಷಕರಿಗೆ ನಮಸ್ಕಾರ ಮಾಡೋದಿಷ್ಟೇ, ವಿನಂತಿ ಮಾಡ್ಕೊಳ್ಳೋದಿಷ್ಟೇ, ದಯವಿಟ್ಟು ಸಿನಿಮಾ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ, ಈ ಸಿನಿಮಾನ ಗೆಲ್ಸಿ ಅಂತ ವಿನಂತಿ ಮಾಡ್ಕೊಳ್ತೀವಿ. ಯಾಕೆಂದ್ರೆ ಒಬ್ಬ ನಿರ್ಮಾಪಕರು ಇವತ್ತು ಸಿನಿಮಾ ಸಾಯ್ತಾ ಇರೋ ಸಂದರ್ಭದಲ್ಲಿ ಒಬ್ಬ ನಿರ್ಮಾಪಕರನ್ನ ನಾವು ಕ್ರಿಯೇಟ್ ಮಾಡೋದು ಬಹಳ ಕಷ್ಟ. ಸಿನಿಮಾ ಗೆದ್ರೆ ಮತ್ತೆ ನಿರ್ಮಾಪಕರು ಬರ್ತಾರೆ. ಹಾಗಾಗಿ ದಯವಿಟ್ಟು ದಯವಿಟ್ಟು ಎಲ್ಲರೂ ಸಿನಿಮಾ ಥಿಯೇಟರ್ ಬಂದು ಸಿನಿಮಾ ನೋಡಿ, ಈ ಚಿತ್ರನ ಗೆಲ್ಸಿ. ಪೌರಾಣಿಕ ಚಿತ್ರ ತುಂಬಾ ತುಂಬಾ ಚೆನ್ನಾಗಿದೆ. ದಯಮಾಡಿ ಸಿನಿಮಾ ಥಿಯೇಟರ್ ಬಂದು ಸಿನಿಮಾ ನೋಡಿ.
ನಮಸ್ಕಾರ, ನನ್ನ ಹೆಸರು ವೆಂಕಟಾಚಲ, ನಾನು ಕಲಾವಿದ. ನಮ್ಮ ಗಣೇಶ್ ರಾವ್ ಕೇಸರ್ಕರ್ ಅವರು ಪ್ರಥಮ ಬಾರಿಗೆ ಪೌರಾಣಿಕ ನಾಟಕದಲ್ಲಿ ಅಭಿನಯ ಮಾಡಿದ್ದಾರೆ. ಮತ್ತೆ ಅವರೇ ನಿರ್ಮಾಣ ಸಹ ಮಾಡಿದ್ದಾರೆ. ಎರಡು ಪಾತ್ರದಲ್ಲೂ ಅವರು ಸೈ ಅನ್ನೋ ಹಾಗೆ ಅಭಿನಯವನ್ನು ಮಾಡಿದ್ದಾರೆ. ನಿಜವಾಗಿ ಬಹಳ ಖುಷಿಯಾಗುತ್ತೆ. ಇಂಥ ಸಿನಿಮಾಗಳು ಮುಂದೆ ಇನ್ನೂ ಹೆಚ್ಚೆಚ್ಚಾಗಿ ಬರಲಿ, ಅವ್ರಿಗೂ ಇಂಥ ಸಿನಿಮಾಗಳನ್ನ ತೆಗೆಯೋದಕ್ಕೆ ಇನ್ನೂ ಶಕ್ತಿ ಕೊಡಲಿ. ಎಲ್ಲರೂ ಅಷ್ಟೇ, ಇಡೀ ನಮ್ಮ ಕರ್ನಾಟಕದವರಾಗ್ಲಿ ಯಾರೇ ಆಗಲಿ ಎಲ್ಲ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಬೇಕು. ಇಂಥ ಹೊಸ ನಿರ್ಮಾಪಕರನ್ನ ಮತ್ತೆ ನಮ್ಮ ಕಲಾವಿದರನ್ನ ಹರಸಬೇಕು.
ಹೇಳಿ ಸರ್. ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ಚಿಕ್ಕ ಹೆಜ್ಜಾಜಿ ಮಹಾದೇವ್. ತಮ್ಮೆಲ್ಲರಿಗೂ ಗೊತ್ತಿದೆ, ನಾನು ಈವರೆಗೆ ಒಂದು 300 ಸಿನಿಮಾಗಳಲ್ಲಿ ಪಾತ್ರ ವಹಿಸಿದ್ದೇನೆ. ಈ ಸಿನಿಮಾದಲ್ಲಿ ನಾನು ಬ್ರಹ್ಮದೇವನ ಪಾತ್ರ ಮಾಡಿದ್ದೇನೆ. ಚಿತ್ರ ಬಹಳ ಚೆನ್ನಾಗಿ ಬಂದಿದೆ. ಕತೆ, ಚಿತ್ರಕತೆ, ಸಂಭಾಷಣೆ, ಹಾಡುಗಳು, ಸಂಗೀತ, ನೃತ್ಯ, ಗ್ರಾಫಿಕ್ಸು, ನಿರ್ದೇಶನ, ನಿರ್ಮಾಣ ಪ್ರತಿಯೊಂದು ಕೂಡ ಎಲ್ಲ ವಿಭಾಗವೂ ಕೂಡ ಬಹಳ ಚೆನ್ನಾಗಿ ಬಂದಿದೆ. ಕಣ್ಣು ಮನಸ್ಸನ್ನು ಸೂರೆಗೊಳ್ತಕ್ಕಂಥ ಚಿತ್ರ ನಮ್ಮ ತಾರಕೇಶ್ವರ.
ಹೇಳಿ ಸರ್, ಸಿನಿಮಾ ಹೇಗಿತ್ತು? ತುಂಬಾ ಬಹಳ ಅದ್ಭುತವಾಗಿ ಬಂದಿದೆ. ಭಕ್ತಿ ಪ್ರಧಾನ ಚಲನಚಿತ್ರ. ಇತ್ತೀಚಿನ ದಿನಗಳಲ್ಲಿ ಸಂಸ್ಕೃತಿ ಸಂಸ್ಕಾರ ಉಳಿಸೋದಕ್ಕೆ ಇಂತಹ ಚಲನಚಿತ್ರಗಳ ಅಗತ್ಯತೆ ಬಹಳ ಇತ್ತು. ವಿಶೇಷವಾಗಿ ತಾರಕೇಶ್ವರ ಪಾತ್ರ, ಶಿವನ ಪಾತ್ರದಲ್ಲಿ ನಮ್ಮ ಗಣೇಶ ಕೇಸರ್ಕರ್ ವಿಭಿನ್ನವಾಗಿ ಬಹಳ ಅದ್ಭುತವಾದ ನಟನೆ ಕೊಟ್ಟಿದ್ದಾರೆ. ಜೊತೆಗೆ ಪ್ರೊಡ್ಯೂಸರ್ ಆಗಿ ನಮ್ಮ ಬಜೆಟ್ ಮೀರಿ ಚಲನಚಿತ್ರ ತೆಗೆದಿದ್ದಾರೆ. ಇವರಿಗೆ, ಇವರ ತಂಡಕ್ಕೆ ಶುಭವಾಗಲಿ. Thank you.
ನಮಸ್ತೆ. ನಮ್ಮ ಗಣೇಶ್ ರಾವ್ ಅಭಿನಯಿಸಿರುವಂತ ತಾರಕೇಶ್ವರ ಸಿನಿಮಾ ಚೆನ್ನಾಗಿ ಬಂದಿದೆ. ತುಂಬಾ ದಿವಸದ ಮೇಲೆ ಒಂದು ಪೌರಾಣಿಕ ಸಿನಿಮಾ ನೋಡಿದೆ. ಅವರು ನಿಜವಾಗ್ಲೂ ತಮ್ಮ ವಯಸ್ಸನ್ನ ಮರೆತು ಬಹಳ ಚೆನ್ನಾಗಿ ಅಭಿನಯ ಮಾಡಿದ್ದಾರೆ. ಒಂದು ಡಬಲ್ ಆಕ್ಟಿಂಗ್ ಮಾಡಿದ್ದಾರೆ. ತಾರಕೇಶ್ವರನ್ ಆಗಿದ್ದಾರೆ, ಶಿವನು ಆಗಿದ್ದಾರೆ. ನಮ್ಮ ಪುರುಷೋತ್ತಮ್ ಸರ್ ಅವರ ನಿರ್ದೇಶನ ಬಹಳ ಚೆನ್ನಾಗಿ ಮೂಡಿ ಬಂದಿದೆ. ಸಿನಿಮಾಕ್ಕೆ ಜನಗಳು ಬರಬೇಕು, ನೋಡಿ ಜನರು ಪ್ರೇರೇಪಿಸಬೇಕು ಜನಗಳಿಗೆ. ಇದರಿಂದ ಪ್ರೊಡ್ಯೂಸರ್ ಬದುಕ್ತಾರೆ, ಕಲಾವಿದರು ಕೂಡ ಬದುಕ್ತಾರೆ. ಸಿನಿಮಾ ಚೆನ್ನಾಗಿದೆ, ಪೌರಾಣಿಕ ಚಿತ್ರ, ಮಾಮೂಲಿ ಸಿನಿಮಾಗಳ ತರ ಇಲ್ಲ. ದಯವಿಟ್ಟು ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ಸಿನಿಮಾ ನೋಡಿ ಉತ್ತೇಜನ ಕೊಡಿ ಅಂತ ಹೇಳಿ ನಾನು ನಿಮ್ಮಲ್ಲೆಲ್ಲರಿಗೂ ಕೇಳ್ಕೊತಾ ಇದ್ದೀನಿ. ಎಲ್ಲ ಕಲಾವಿದರು ತಮ್ಮ ಪಾತ್ರನ ಬಹಳ ಚೆನ್ನಾಗಿ ಅದ್ಭುತವಾಗಿ ನಟಿಸಿದ್ದಾರೆ.
ಚೆನ್ನಾಗಿ ಬಂದಿದೆ. ಗಣೇಶ್ ರಾವ್ ಸರ್ 4 ವಿಭಿನ್ನ ರೂಪದಲ್ಲಿ ಕಾಣಿಸ್ಕೊಂಡಿದ್ದಾರೆ, ತುಂಬಾ ಚೆನ್ನಾಗಿದೆ. ಯಾಕಂದ್ರೆ ಅದನ್ನ ಇನ್ನೂ ಹೊರಗಡೆ ಜನಗಳು ಎಲ್ಲ ಗುರುತಿಸ್ಬೇಕು. ತುಂಬಾ ಚೆನ್ನಾಗಿ ಬಂದಿದೆ ಅದು. ಯಾಕಂದ್ರೆ ದೇವ್ರ ರೂಪದಲ್ಲಿ, ಸುಬ್ರಹ್ಮಣ್ಯನ ರೂಪದಲ್ಲಿ ತುಂಬಾ ಚೆನ್ನಾಗಿದೆ. ನೋಡೋದಕ್ಕಂತೂ ತುಂಬಾ ಚೆನ್ನಾಗಿದೆ. ಅದು ಈಶ್ವರಂದಾಗಿರ್ಬೋದು, ಮತ್ತೆ ಅವ್ರು ಕುರುಡು ವೇಷದಲ್ಲಿ ಬರೋದಾಗಿರ್ಬೋದು, ತುಂಬಾ ವಿಭಿನ್ನ ಕಾಣಿಸ್ಕೊಂಡಿದ್ದಾರೆ, ತುಂಬಾ ಚೆನ್ನಾಗಿ ಬಂದಿದೆ.
ತಾರಕೇಶ್ವರ ಸಿನಿಮಾ ತುಂಬಾ ಅದ್ಭುತವಾಗಿ ಮೂಡಿ ಬಂದಿದೆ. ಗಣೇಶ್ ರಾವ್ ಸರ್ಗೆ ಇದು ಹೇಳ್ ಮಾಡಿಸಿದಂತ ಕ್ಯಾರೆಕ್ಟರ್. ಆಮೇಲೆ ಎಲ್ಲ ಪ್ರತಿಯೊಬ್ಬರದು ಕ್ಯಾರೆಕ್ಟರ್ ಎಲ್ಲ ಅದ್ಭುತವಾಗಿದೆ. ಸ್ಟೋರಿನೂ ಹಾಗೆ ಬರ್ತಿದ್ದಾರೆ. ತುಂಬಾ ವರ್ಷಗಳ ನಂತರ ಈ ತರ ಸಿನಿಮಾ ಮತ್ತೆ ಪೌರಾಣಿಕ ಸಿನಿಮಾ ಥಿಯೇಟರ್ ನೋಡ್ತಾ ಇದೀವಿ. ತುಂಬಾ ಖುಷಿ ಆಗುತ್ತೆ. ನಮ್ ಕನ್ನಡ ಇಂಡಸ್ಟ್ರಿ ಇಷ್ಟೊಂದು ಮುಂದೆ ಹೋಗ್ತಾ ಇರೋದು ನಮ್ಗೆ ಹೆಮ್ಮೆ ವಿಚಾರ. ಆದಷ್ಟು ಎಲ್ಲರೂ ಬಂದು ಪ್ರೇಕ್ಷಕರು ಥಿಯೇಟರ್ಗೆ ಬಂದು ಸಿನಿಮಾ ನೋಡ್ಬೇಕು. ಸಿನಿಮಾನೇ ಕನ್ನಡ ಸಿನಿಮಾನ ಬೆಳೆಸ್ಬೇಕಂತ ವಿನಂತಿ.
ನಮಸ್ತೆ. ತಾರಕೇಶ್ವರ ಸಿನಿಮಾ ತುಂಬಾ ಅದ್ಭುತವಾಗಿ ಮೂಡಿಬಂದಿದೆ, ತುಂಬಾ ವಿಜೃಂಭಣೆಯಿಂದ ಮೂಡಿಬಂದಿದೆ. ಇದರಲ್ಲಿ ಗಣೇಶ್ ರಾವ್ ಕೇಸರ್ಕರ್ ಅವರು ವಿಭಿನ್ನ ವಿಭಿನ್ನವಾದ ಪಾತ್ರದಲ್ಲಿ ನಟನೆ ಮಾಡಿದ್ದಾರೆ. ತುಂಬಾ ವಿಜೃಂಭಣೆಯಾಗಿ ಬಂದಿದೆ. ಈ ಸಿನಿಮಾ ಯಶಸ್ವಿ ಆಗ್ಲಿ. ಇಡೀ ಕರ್ನಾಟಕ ಜನತೆ ಚಿತ್ರಮಂದಿರಕ್ಕೆ ಬಂದು ಸಿನಿಮಾ ನೋಡ್ಬೇಕು ಅಂದ್ಬಿಟ್ಟು ಕೇಳ್ಕೊತೀನಿ. ಧನ್ಯವಾದ.
ಚೆನ್ನಾಗಿದೆ. ನಾವು ಏನಂದ್ರೆ ಪೌರಾಣಿಕ ಚಿತ್ರ ಮಾಡೋದು ಅಷ್ಟು ಈಸಿ ಅಲ್ಲ. ಚೆನ್ನಾಗಿ ಮಾಡಿದ್ದಾರೆ ಎಲ್ರು. ಆಮೇಲೆ ಕೆಲವು ಪಾತ್ರಗಳು ಬಹಳ ವಿಭಿನ್ನವಾಗಿದೆ. ನನಗೆ ಈ ಮೇಜರ್ ಹೀರೋ ಪಾತ್ರ ಇರುತ್ತೆ, ಅವರು ಹೈಲೈಟ್ ಅಲ್ಲಿ ಇರ್ತಾರೆ. ಅದಲ್ಲದೇನೆ ನನ್ಗೆ ಇಷ್ಟ ಆಗಿದೆ ಅಂದ್ರೆ ನಾರದನ್ ಪಾತ್ರ. ನಿಜವಾಗ್ಲೂ ಆ ನಾರದನ್ ಪಾತ್ರ ತುಂಬಾ ನನ್ಗೆ ಸಂತೋಷ ಕೊಡ್ತು. ಚೆನ್ನಾಗಿ ಮಾಡಿದ್ದಾರೆ.
ತುಂಬಾ ಅದ್ಭುತವಾಗಿ ಚೆನ್ನಾಗಿ ಮಾಡಿದ್ದಾರೆ. ಮೂಡಿ ಬಂದಿದೆ ಸಿನಿಮಾ, ಬಹಳ ಖುಷಿ ಆಯ್ತು. ಯಾಕಂದ್ರೆ ಪೌರಾಣಿಕ ಚಿತ್ರಗಳು ಬಹಳಷ್ಟು ಜನ ಆಗಿತ್ತು ಬಂದು ಕರ್ನಾಟಕಕ್ಕೆ. ಒಂದು ಒಳ್ಳೆ ಸಿನಿಮಾ ಕೊಟ್ಟಿದ್ದಾರೆ ಗಣೇಶ್ ರಾವ್ ಕೇಸರ್ಕರ್ ಅವರು. ಎಲ್ಲ ತಂಡ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇಂಥ ಸಿನಿಮಾಗಳು ಬರಬೇಕು, ನಮ್ಮ ಕನ್ನಡವನ್ನು ಉಳಿಬೇಕು. ಚೆನ್ನಾಗಿ ಮಾಡಿದ್ದಾರೆ.
ಈಶ್ವರ ಸಿನಿಮಾ ತಾರಕಕ್ಕೇರಿದೆ. ಎಲ್ಲ ಆಡಿಯನ್ಸ್ ಬಂದು, ಎಲ್ಲ ನಮ್ಮ ಸಾರ್ವಜನಿಕರು ಮತ್ತೆ ಎಲ್ಲರೂ ಬಂದು ಸಿನಿಮಾ ಥಿಯೇಟರ್ ನೋಡಬೇಕು, ಎಲ್ಲ ಕಲಾಭಿಮಾನಿಗಳು. ಮತ್ತೆ ಈ ಸಿನಿಮಾ ನೋಡಿದ ಅಪ್ಪಾಜಿ ನೋಡಿದಾಗ ಆಯ್ತು, ಬಬ್ರುವಾಹನ ಮತ್ತೆ ಭಕ್ತ ಪ್ರಹ್ಲಾದ ಸಿನಿಮಾ ನೋಡಿದಾಗ ಆಯ್ತು. ಪೌರಾಣಿಕ ಚಿತ್ರ ತುಂಬಾ ಚೆನ್ನಾಗಿ ಬಂದಿದೆ. ಎಲ್ಲರೂ ಬಂದು ಸಿನಿಮಾದಲ್ಲಿ ನೋಡಿ. ನಮ್ಮ ನಾಯಕ ನಟ ಗಣೇಶ್ ಅವರು ತುಂಬಾ ಚೆನ್ನಾಗಿ ಅದ್ಭುತವಾಗಿ ಮಾಡಿದ್ದಾರೆ. ನಮ್ಮ ಪಾರ್ವತಿ ಪಾತ್ರದಲ್ಲಿ ನಮ್ಮ ಮಿಸ್ಟರ್ ಮಿಸಸ್ ಮನ್ಮಥ ಸಿನಿಮಾ ನನಗೆ ಹೀರೋಯಿನ್ ಆಗಿದ್ಲು, ಇದು ತುಂಬಾ ಚೆನ್ನಾಗಿ ಮಾಡಿದ್ದಾಳೆ. ಅವ್ರಿಗೂ ಶುಭ ಆಗ್ಲಿ.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಶಂಕರ್ ಭಟ್. ತಾರಕಾಸುರ ಒಂದು ಐತಿಹಾಸಿಕ ಚಿತ್ರ, ತುಂಬಾ ಚೆನ್ನಾಗಿ ಬಂದಿದೆ. ಇತ್ತೀಚಿನ ದಿನಗಳಲ್ಲಿ ಇಂತಹ ಚಿತ್ರ ಬಹಳ ಕಡಿಮೆ. ಅದರಲ್ಲಿ ತಾರಕಾಸುರ ಆಗಿ ನಮ್ಮ ಗಣೇಶರಾವ್ ಕೇಸರ್ಕರ್ ವಿಜೃಂಭಿಸಿದ್ದಾರೆ ಹಾಗೂ ನಿರ್ಮಾಪಕರು ಕೂಡ ಈ ಚಿತ್ರದ ಮೂಲಕ ಆಗಿದ್ದಾರೆ. ಓಂಕಾರ್ ಪುರುಷೋತ್ತಮ್ ಅವರು ತುಂಬಾ ಚೆನ್ನಾಗಿ ನಿರ್ದೇಶನ ಮಾಡಿದ್ದಾರೆ. ಈ ಚಿತ್ರದಲ್ಲಿ ನಾನು ಕೂಡ ರಾಜ ವೈದ್ಯನಾಗಿ ಪಾತ್ರ ಮಾಡಿದ್ದೀನಿ. ಎಲ್ಲ ಕಲಾವಿದರು, ತಂತ್ರಜ್ಞ ಉತ್ತಮವಾದ ಕೆಲಸ ಮಾಡಿದ್ದಾರೆ. ನಾವು ಅಭಿಮಾನಿಗಳು ಚಿತ್ರಮಂದಿರಕ್ಕೆ ಬಂದು ಇಂತಹ ಚಿತ್ರಗಳನ್ನ ಪ್ರೋತ್ಸಾಹ ಮಾಡಿ ಇಡೀ ಒಂದು ಟೀಮನ್ನ ಉತ್ತೇಜನ ಮಾಡಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ.
ಸಿನಿಮಾ ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ. ಈಗಾಗಲೇ ನೋಡ್ತಾ ಇದ್ದೀರಾ, ಎಲ್ಲ ಫಿಲಮ್ನಲ್ಲಿ ಈ ಡ್ರಗ್ಸ್ ಮಾರೋದಿರ್ಬೋದು ಅಥವಾ ಗಂಧ ಕಳ್ತನ ಮಾಡಿರೋದು, ಆ ತರ ಫಿಲಮ್ನ ಸಂದೇಶ ಕೊಡುವಂತ ಫಿಲಮ್ನ ನೋಡ್ತಾ ಇದ್ದೀರಾ ಜನ. ಈ ತರ ಒಳ್ಳೆ ಸಿನಿಮಾನ ಬಂದು ನೋಡಿ, ಎಲ್ಲ ಇಡೀ ಫ್ಯಾಮಿಲಿ ಕುತ್ಕೊಂಡು ಶಿವ ಅಂದ್ರೆ ಏನು, ಶಿವನ ಪುರಾಣ ಅಂದ್ರೆ ಏನು, ಕತೆಗಳ್ದೆಲ್ಲ ಪೂರ್ತಿ ನಮ್ಗೆ ಅರ್ಥ ಆಗಂಗೆ ಒಂದು ಫಿಲಮ್ ನಲ್ಲಿ ಕಾನ್ಸೆಪ್ಟ್ ಮಾಡಿದ್ದಾರೆ. ಸೊ ಅದಕ್ಕೆ ದಯವಿಟ್ಟು ನೀವೆಲ್ಲ ಬಂದು ವಾಟ್ಸಪ್ ನಲ್ಲಿ ಸ್ಟೇಟಸ್ ಇಡೋದಲ್ಲ, ಶಿವ ಸೋಮವಾರ ಬಂತಂದ್ರೆ ಬಂದು ಶಿವ ಪುರಾಣ, ಶಿವ ಕತೆ ಮಾಡಿರುವಂತ ಫಿಲಮ್ ನ ಬಂದು ನೋಡಿದಾಗ ನಿಮ್ಗೆ ಕತೆ ಅರ್ಥ ಆಗುತ್ತೆ, ಜನಕ್ಕೆ ಮಾಹಿತಿ ಸಿಗುತ್ತೆ ನಮ್ಮ ಧರ್ಮದ ಬಗ್ಗೆ, ನಮ್ಮ ಸಂಸ್ಕಾರದ ಬಗ್ಗೆ. ಬಂದು ದಯವಿಟ್ಟು ನೋಡಿ ಅಂತ ಹೇಳ್ಕೊಂತೀನಿ. Thank you.